ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಮೊಟ್ಟೆಕೈಮಾಸಾರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಎಂದಾದರೂ ಮಟನ್ ಕೈಮಾ ಸಾರು ಕೇಳಿರ್ತೀರ, ಚಿಕನ್ ಕೈಮಾ ಸಾರು ಕೇಳಿರ್ತೀರ, ಆದರೆ ಮೊಟ್ಟೆಕೈಮಾ ಸಾರನ್ನ ನೀವು ಕೇಳಿರಲಿಲ್ಲ ಅಂತಂದರೆ ಇವು ಖಂಡಿತ ನೋಡಿ ಇವತ್ತು ಸುಲಭವಾಗಿ ಈಸಿಯಾಗಿ ಹಂತ ಹಂತವಾಗಿ ಮಾಡೋದನ್ನು ನಾನು ತೋರಿಸ್ಕೊಡೋಣ ಅಂತ ಅಂತಿದ್ದೀನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಮುದ್ದೆ ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರ್ತದೆ. ನೀವು ಇದನ್ನು ಒಂದು ಸಲ ಮಾಡಿಕೊಂಡ್ರೆ ನೀವು ಮಟನ್ನು ಚಿಕನ್ನು ಕೈಮಾ ಸಾರು ಮಾಡೋದನ್ನು ಮರ್ತೇ ಬಿಡೋದಂತೂ ಗ್ಯಾರಂಟಿ. ಇದು ಮೊಟ್ಟೆಕೈಮಾ ಸಾರನ್ನ ಇದು ಸೂಪರಾಗಿರುತ್ತೆ, ತುಂಬ ಈಸಿಯಾಗಿರುತ್ತೆ. ಬನ್ನಿ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಇದಕ್ಕೆ ನಾನು ಇದಕ್ಕೆ ಒಂದು 4 ಬೇಯಿಸಿದ ಮೊಟ್ಟೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ನೆಕ್ಸ್ಟು ಈಗ ಒಂದು ಕಪ್ಪು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಇದನ್ನು ನಾವು ಪುಡಿ ಮಾಡ್ಕೊಂಡು ಬರಬೇಕಾಗತ್ತೆ. ತೆಂಗಿನ ತುರಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಅರ್ಧ ಕಟ್ ಕೊತ್ತಂಬರಿ, ನೆಕ್ಸ್ಟು ಒಂದು 2 ಗಡ್ಡೆ ಈರುಳ್ಳಿ, ಒಂದು ತುಂಡು ಶುಂಠಿ, ಬೆಳ್ಳುಳ್ಳಿ ಒಂದು ಗಡ್ಡೆ, ಮತ್ತು 2 ಟೊಮೊಟೊ ತೊಗೊಂಡಿದ್ದೀನಿ. ಬನ್ನಿ ಇದೊಂದು ಮಿಕ್ಸಿ ಜಾರ್ ತೊಗೊಂಡು ಕಡಲೆ ಪಪ್ಪನ್ನ ನೈಸಾಗಿ ಪುಡಿ ಮಾಡ್ಕೊಂಬಂದ್ಬಿಡೋಣ. ಈಗ ಇದನ್ನೆಲ್ಲ ಒಂದು ಹಂತ ಹಂತವಾಗಿ ನೋಡ್ಕೊಂಬಂದ್ಬಿಡೋಣ ಯಾವ ಥರ ಅಂತ. ಈ ಪುಡಿ ಮಾಡ್ಕೊಂಡಿರೋ ಕಡಲೆ ಹಿಟ್ಟನ್ನು ನಾವು ಹುರ್ಗಡ್ಲೆ ಹಿಟ್ಟನ್ನ ತೆಗ್ದು ಸೈಡ್ಗೆ ಇಟ್ಕೊಂಬಿಡೋಣ. ಈಗ ನಾವು ಅದೇ ಜಾರಿಗೆ ಈರುಳ್ಳಿ ಹಾಕ್ಕೊಳ್ಳೋಣ, ಹೆಚ್ಚಿರೋ ಈರುಳ್ಳಿ ಹಾಕ್ಕೊಳ್ಳೋಣ. ನೆಕ್ಸ್ಟು ಈರುಳ್ಳಿ ಹಾಕಿದ ನಂತರ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಒಂದು ಗಡ್ಡೆ ಬಿಡಿಸಿ ಎಲ್ಲ ಇಟ್ಕೊಂಡಿದ್ದೀನಿ, ಅದನ್ನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ತುಂಡು ಶುಂಠಿ ಹಾಕ್ತಾಯಿದ್ದೀನಿ. ತುಂಡು ಶುಂಠಿ ಹಾಕಿದ ನಂತರ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ನೆಕ್ಸ್ಟ್ ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಬಿಡೋಣ ಈ ಮಿಕ್ಸಿ ಜಾರಲ್ಲಿ. ಈಗ ನೈಸಾಗಿ ಪೇಸ್ಟ್ ಮಾಡ್ಕೊಂಬಂದ್ಬಿಡೋಣ. ನೋಡಿ, ಈ ಥರ ಪೇಸ್ಟ್ ಮಾಡಿದ್ದಾಯಿತು. ಇದೊಂದು ಅಂತ ರೆಡಿ ಆಯಿತು. ಇದೊಂದು ತಟ್ಟೆಗೆ ಹಾಕ್ಕೊಂಡು ಇದನ್ನು 2 ಭಾಗ ಮಾಡ್ಕೊಂಬಿಡೋಣ. ಬನ್ನಿ ಈಗ ನಾವು ಅದೇ ಜಾರಿಗೆ ಒಂದೆರಡು ಟೊಮೊಟೊ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ತೆಂಗಿನ ತುರಿ ಹಾಕ್ಕೊಂಡು ಇದಕ್ಕೆ ನೆಕ್ಸ್ಟ್ ನಾವು ಪುದೀನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಪುದೀನ ಸೊಪ್ಪು ಒಂದು ಅರ್ಧ ಕಟ್ಟು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ಅಚ್ಚ ಖಾರದ ಪುಡಿ, ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ನಾನು ಜಾಸ್ತಿ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರೇ ಬಳಸೋದು, 2 ಸ್ಪೂನ್ ಹಾಕಿದ್ದೀನಿ. 1 ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರ್ ಹಾಕಿದ ನಂತರ ನಾನು ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಪೌಡ್ರ್ ಹಾಕಿ ಇದನ್ನು ನಾವು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಬಿಡೋಣ. ಎಲ್ಲ ಪೇಸ್ಟ್ ಮಾಡ್ಕೊಂಡು ಎಲ್ಲ ರೆಡಿ ಏನೇನು ಮಾಡ್ಕೋಬೇಕೆಲ್ಲ ಮಾಡ್ಕೊಂಬಿಟ್ರೆ ನಾವು ಕೈಮಾ ಸಾರು ಮಾಡೋದನ್ನು ಪಟ್ ಅಂತ 5 ನಿಮಿಷಕ್ಕೆ ಮಾಡ್ಕೊಬೋದಾಗತ್ತೆ. ಈಗ ನೋಡಿ, ಈಗೆಲ್ಲ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಇದನ್ನು ಸೈಡ್ಗೆ ಇಟ್ಕೊಂಬಿಡೋಣ. ಈಗ ನಾನು ಮೊಟ್ಟೆ ತೊಗೊಂಡಿದ್ದೀನಲ್ಲ ಬೇಯಿಸಿದ್ದು, ಅದನ್ನು ಚೆನ್ನಾಗಿ ತುರಿದು ಇಟ್ಕೊಂಡು ಬಿಡೋಣ ಈ ಥರ.
ಎಲ್ಲ ಈ ಥರ ಚೆನ್ನಾಗಿ ತುರಿದಿಟ್ಕೊಂಬಿಟ್ರೆ ನಾವು ಕೈಮಾ ಉಂಡೆ ಮಾಡೋದಕ್ಕೆ ತುಂಬ ಚೆನ್ನಾಗಿ ಅನುಕೂಲ ಇದಾಗುತ್ತೆ, ಈಸಿ ಆಗುತ್ತೆ. ನೋಡಿ, ಇದನ್ನೆಲ್ಲ ಹಿಂಗೆ ತುರ್ಕೊಂಬಿಡೋಣ. ನೋಡಿ, ಈ ಥರ ತುರ್ಕೊಂಡು ಈಗ ನಾವು ಇದನ್ನು ಒಂದು ಮಿಕ್ಸಿ ಜಾರ್ ತೊಗೊಂಡು ಅದನ್ನು ಸುಮ್ಮನೆ ನೀರು ಗೀರು ಹಾಕ್ಬಾರ್ದು, ಸುಮ್ಮನೆ ಒಂದು ಸ್ವಲ್ಪ ಹಂಗೇನೆ ಒಂದೆರಡು ಸುತ್ತು ಇದು ಮಾಡ್ಕೊಂಡು ಸುತ್ತಿಸ್ಕೊಂಡು ಬರಬೇಕು. ಇದು ಉಂಡೆ ಕಟ್ಟ ಹಂತಕ್ಕೆ ಬರಬೇಕಲ್ವ, ಅದಕ್ಕೋಸ್ಕರ ಇದನ್ನು ಒಂದೆರಡು ಸುತ್ತು ಸುತ್ಕೊಂಬಂದ್ಬಿಟ್ಟು ಒಂದು ಸುತ್ತಿಸಿ ಇದು ಮಾಡ್ಕೊಂಬಂದ್ಬಿಡೋಣ ಮಿಕ್ಸಿ ಜಾರಲ್ಲಿ. ನೋಡಿ, ಈ ಥರ ರೆಡಿ ಆಯಿತು. ಈಗ ಒಂದು ಬೌಲ್ ತಗೊಳ್ಳೋಣ. ಬೌಲ್ ತೊಗೊಂಡು ಇದನ್ನು ಮೊಟ್ಟೆ ಎಲ್ಲ ಹಾಕ್ಕೊಳ್ಳೋಣ. ಇದನ್ನು ಇದು ಮಾಡ್ಕೊಂಡಿರೋದನ್ನು ಹಾಕ್ಕೊಂಡು ನಂತರ ಇದಕ್ಕೆ ಏನೇನು ಬೇಕೋ ಎಲ್ಲ ನಾವು ಇದು ಸೇರಿಸ್ಕೊಳ್ತಾ ಬರೋಣ. ಈಗ ನಾನು ಈರುಳ್ಳಿ ಟೊಮೊಟೊದೆಲ್ಲ ಹಾಕ್ಕೊಂಡಿದ್ನಲ್ಲ, ಈರುಳ್ಳಿ ಪೇಸ್ಟನ್ನು ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ತಾಯಿದ್ದೀನಿ ಎತ್ತಿಟ್ಕೊಂಡಿದ್ದು. ನೆಕ್ಸ್ಟ್ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ ಖಾರಕ್ಕೆ ತಕ್ಕಷ್ಟು ಕೈಮಾ ಉಂಡೆಗೆ. ಈಗ ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ಸ್ವಲ್ಪ ಗರಂ ಮಸಾಲ ಪುಡಿ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಪುಡಿ ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡೋಣ ಒಂದು ಸಲ. ಮಸಾಲೆ ಎಲ್ಲ ಹಿಡಿಯಂಗೆ ಚೆನ್ನಾಗಿ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ನಂತರ ನಾವು ಇದಕ್ಕೆ ಹುರ್ಗಡ್ಲೆ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಹುರ್ಗಡ್ಲೆ ಪುಡಿನ ನಾವು ಇದಕ್ಕೆ ಸೇರಿಸ್ಬೇಕಾಗತ್ತೆ. ಆ ಪುಡಿ ಮಾಡ್ಕೊಂಡಿರೋ ಹುರ್ಗಡ್ಲೆ ಸಾಕಾಗಿಲ್ಲ ಅಂತಂದರೆ ಬೇಕಾದ್ರೆ ನಾವು ಒಂದು ಸ್ವಲ್ಪ ಹೆಚ್ಚಿಗೆ ಇನ್ನೊಂದು ಸ್ವಲ್ಪ ಪುಡಿ ಮಾಡ್ಕೋಬೋದು. ಈಗ ನಾವು ಗಟ್ಟಿಗೆ ಉಂಡೆ ಕಟ್ಕೊಳ್ಳೋ ಹಂತಕ್ಕೆ ಈ ಹುರ್ಗಡ್ಲೆ ಹಿಟ್ಟು ಹಾಕಿ ರುಚಿಗೆ ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಯಾಕಂದರೆ ಸಾರಲ್ಲೂ ಕೈಮಾ ಸಾರಲ್ಲೂ ಸಹ ಉಪ್ಪು ಹಾಕಿರ್ತೀವಲ್ಲ, ಅದರಿಂದ ಎಷ್ಟು ಬೇಕೋ ಅಷ್ಟು ಮಾತ್ರ ನೋಡ್ಕೊಂಡು ಹಾಕ್ಕೊಳ್ಳೋಣ. ಇದನ್ನೆಲ್ಲ ಒಂದು ಹಂತಕ್ಕೆ ಉಂಡೆ ಚೆನ್ನಾಗಿ ಗಟ್ಟಿ ಬರೋವರೆಗೂ ನಾವು ಕಟ್ಟೋಕ್ಕೆ ಬರೋವರೆಗೂ ಹಾಕ್ಕೊಂಡು ನೋಡಿಕೊಂಡು ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಬೇಕಾದ್ರೆ ಕಡಲೆ ಹಿಟ್ಟು ಇನ್ನೊಂಚೂರು ಹಾಕ್ಕೊಳ್ಳೋಣ. ಈಗೆಲ್ಲ ಗಟ್ಟಿಯಾಗಿ ಉಂಡೆ ಕಟ್ಟಬೇಕು ನಾವು ಇದರೊಳಗೆ. ನೋಡಿ, ಎಲ್ಲ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಉಂಡೆ ಕಟ್ಟಿ ರೆಡಿ ಮಾಡ್ಕೊಂಬಿಡೋಣ. ಈಗ ಈ ಥರ ಮಿಕ್ಸ್ ಮಾಡಿ ಹಿಂಗೆ ಗಟ್ಟಿ ಇರಬೇಕು ಈ ಥರ, ಇಲ್ಲಾಂದರೆ ಉಂಡೆ ಕದ್ರಡು ಹೋಗ್ಬಿಡುತ್ತೆ ಸಾಂಬಾರೊಳಗೆ. ಆದ್ದರಿಂದ ಸ್ವಲ್ಪ ಗಟ್ಟಿಗೆ ಇರಬೇಕು. ನೋಡಿ, ಎಲ್ಲ ಉಂಡೆ ಕಟ್ಟಿ ರೆಡಿಯಾಗಿ ಇಟ್ಕೊತೀನಿ ಒಂದು ತಟ್ಟೆಗೆ. ಈ ಥರ ಒಂದೊಂದೇ ಒಂದೊಂದೇ ಉಂಡೆ ಕಟ್ಕೊಂಬಿಡೋಣ. ನಾನಿಲ್ಲಿ ಒಂದು 3-4 ಜನಕ್ಕೆ ಆಗೋಷ್ಟಷ್ಟೇ ಮೆಜರ್ಮೆಂಟಲ್ಲಿ ತೋರಿಸ್ತಾ ಇರೋದು ನಾನು. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೋ ಅದ್ರ ಮೇಲೆ ನೀವು ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಉಂಡೆ ಕಟ್ಕೊಂಡು ರೆಡಿ ಆಯಿತು. ಸೂಪರಾಗಿರ್ತದೆ ಮಾತ್ರ. ಮಟನ್ನು ಚಿಕನ್ನು ತೊಗೊಂಬರೋದೇ ಬೇಕಾದ್ರೆ ಕೈಮಾ ಅಂತ ಮರ್ತೇ ಬಿಡ್ಬೋದು, ಆ ಥರ ಇರ್ತದೆ ಇದು. ತುಂಬ ಟೇಸ್ಟಾಗಿರುತ್ತೆ. ಬನ್ನಿ, ಒಂದು ದಪ್ಪ ತಳ ಪಾತ್ರೆಗೆ ತುಪ್ಪ ಒಂದು ಸ್ವಲ್ಪ, ಎಣ್ಣೆ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ತುಪ್ಪ ಬೇಡ ಅಂದರೆ, ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಈಗ ನಾನು ಈರುಳ್ಳಿ ಅರ್ಧ ಎಲ್ಲ ಇದು ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅರ್ಧ ಎತ್ತಿಟ್ಟಿರೋ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟನ್ನು ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಒಂಚೂರು ಅರಿಶಿನ ಹಾಕ್ಕೊಳ್ಳೋಣ. ಅರಿಶಿನ ಹಾಕಿದ ನಂತರ ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ.
ಫ್ರೈ ಮಾಡಿ ಎಲ್ಲ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿಕೊಂಡು ನಂತರ ನಾವು ಮಿಕ್ಸಿ ಜಾರಲ್ಲಿ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನೆಲ್ಲ ಇದಕ್ಕೆ ಸೇರಿಸ್ಕೊಳ್ತಾ ಬರೋಣ. ಸೇರಿಸ್ಕೊಂಡು ಇದನ್ನು ಅಷ್ಟೇ ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಫ್ರೈ ಮಾಡಿಕೊಂಡಷ್ಟು ಚೆನ್ನಾಗಿ ಆಮೇಲೆ ನಾವು ನೀರು ಮಿಕ್ಸ್ ಮಾಡಿಕೊಂಡ್ರೆ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ಮಿಕ್ಸಿ ಜಾರಲ್ಲಿರೋದನ್ನು ಸ್ವಲ್ಪ ನೀರು ಸೇರಿಸಿ ನಾವು ನೋಡಿ ಇದೆಲ್ಲ ಚೆನ್ನಾಗಿ ಗಟ್ಟಿಯಾಗಬೇಕು. ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆದ ನಂತರ ನಾವು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ನೀರು ಸೇರಿಸ್ಕೊಂಡು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಗಟ್ಟಿ, ನಮಗೆ ಸಾಂಬಾರು ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಆಗೋವರೆಗೂ ನಾವು ಇದನ್ನು ನೋಡಿಕೊಂಡು ನೀರು ಸೇರಿಸ್ಕೊಳ್ಳೋಣ. ನೀರು ಸೇರಿಸ್ಕೊಂಡು ಇದಕ್ಕೊಂದು ಸ್ವಲ್ಪ ಇನ್ನೊಂಚೂರು ಫಸ್ಟ್ ಒಂದೇ ಸ್ವಲ್ಪ ಸ್ವಲ್ಪ ಹಾಕಿದ್ವಿ ಉಪ್ಪು. ಈಗ ಇನ್ನು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕಿ ನೀರು ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಡೋಣ ಇದು ಮಸಾಲೆನ. ಈಗ ಮಸಾಲೆ ಕುದೀತಾ ಇದೆ ಇವಾಗ ಚೆನ್ನಾಗಿ ಹಂತ ಹಂತವಾಗಿ ಈಗ ಕುದೀತಾ ಬಂದಿದೆ. ಈಗ ನಾವು ಉಂಡೆ ಎಲ್ಲ ಕಟ್ಟಿಟ್ಕೊಂಡಿರ್ತೀವಲ್ಲ ಮೊಟ್ಟೆ ಕೈಮಾ ಉಂಡೆ, ಅದನ್ನು ಈಗ ಒಂದೊಂದನ್ನೇ ನಿಧಾನವಾಗಿ ಬಿಡ್ತಾ ಬರೋಣ. ಈಗ ಕುದಿಬೇಕು ಚೆನ್ನಾಗಿ, ಮರೀದಂಗೆ ಕುದೀತಾ ಇರ್ಬೇಕಾದ್ರೆ ಹಾಕಬೇಕು ಮೊಟ್ಟೆ ಕೈಮಾ ಉಂಡೆನ. ಬನ್ನಿ ಈಗ ಒಂದೊಂದೇ ಹಾಕ್ತಾ ಬರೋಣ. ಈಗ ಮೊಟ್ಟೆ ಕೈಮಾ ಉಂಡೆ ನೋಡಿ ಸೂಪರಾಗಿದೆ ಮಾತ್ರ ಉಂಡೆ. ಈಗ ಹಾಕ್ಕೊಂಡು ಬರೋಣ, ಒಂದೊಂದೇ ಒಂದೊಂದೇ ಚೆನ್ನಾಗಿ ಹಾಕ್ಕೊಂಡು ಬೇಯಿಸ್ಕೊಂಬಂದ್ಬಿಡೋಣ. ನಿಧಾನಕ್ಕೆ ಬಿಡೋಣ. ಈಗ ಒಂದೊಂದೇ ಹಿಂಗೆ ಸೈಡಾಗಿ ಒಂದೊಂದು ಸುತ್ತ ಸುತ್ತ ಬಿಟ್ಕೊಂಡು ಬರೋಣ, ಒಂದ್ರ ಮೇಲೊಂದು ಬಿಡಬಾರ್ದು. ಈ ಥರ ಹಿಂಗೆ ಸೈಡಲ್ಲಿ ಸೈಡಲ್ಲಿ ಬಿಟ್ಕೊಂಡು ಬರೋಣ. ಬೇಕಾದ್ರೆ ಸೈಡಲ್ಲಿ ಉಳ್ಕೊಂಡ್ರೂ ಪರವಾಗಿಲ್ಲ, ಆಮೇಲೆ ಕುದೀತಾ ಇರ್ಬೇಕಾದ್ರೆ ಅದು ಕರೆಕ್ಟಾಗಿ ಅಡ್ಜಸ್ಟ್ ಆಗುತ್ತದು. ಒಟ್ಟು ಒಂದ್ರ ಮೇಲೆ ಒಂದು ಬಿಡಬಾರ್ದು ಉಂಡೆನ. ಈ ಥರ ಎಲ್ಲ ಉಂಡೆಗಳನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ತಟ್ಟೆ ಮುಚ್ಚಿಬಿಡೋಣ. ಈಗ ಕುದಿಯೋಕ್ಕೆ ಬಿಟ್ಬಿಟ್ಟು ನೋಡಿ ಒಂದೆರಡು ನಿಮಿಷ ಆದಮೇಲೆ ತೆಗಿಯೋಣ. ಈಗ ಚೆನ್ನಾಗಿ ನಮ್ಮದು ಮೊಟ್ಟೆ ಕೈಮಾ ಉಂಡೆ ಸೂಪರಾಗಿ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ ಉಂಡೆ. ಈಗ ಇದು ಊಟಕ್ಕೆ ರೆಡಿ ಆಯಿತು. ಬನ್ನಿ ಈಗ ಇದನ್ನು ಸರ್ವಿಂಗ್ ಬೌಲಿಗೆ ಹಾಕ್ಕೊಳ್ಳೋಣ. ಇವಾಗ ನೋಡಿ ಸರ್ವಿಂಗ್ ಬೌಲ್ಗೆ ಹಾಕ್ತಾ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಉಂಡೆ, ಸೂಪರಾಗಿ ಬಂದಿದೆ ಮೊಟ್ಟೆ ಕೈಮಾ ಉಂಡೆ. ಖಂಡಿತ ನೀವು ಮರೀದಂಗೆ ಮಾಡ್ಕೊತೀರಾ ಅಂದ್ಕೊತೀನಿ. ಹೊಸ್ದಾಗಿ ನೋಡ್ತಿರೋರೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಅಂತೂ ಮಾಡೋದು ಮರಿಬೇಡಿ. ಮತ್ತು ನೀವು ನೆಕ್ಸ್ಟ್ ನಾವು ಈ ಥರ ನೀವು ಲೈಕ್ ಮಾಡಿ ಕಮೆಂಟ್ ಮಾಡ್ತಾಯಿದ್ರೆ ನಮಗೆ ನಮ್ಮ ಚಾನಲ್ನ ವೀಡಿಯೋಗಳೆಲ್ಲ ನಿಮಗೆ ಫಸ್ಟ್ ಬರ್ತಾ ಇರ್ತದೆ. ಖಂಡಿತ ಪ್ರಯತ್ನ ಮಾಡಿ, ಒಳ್ಳೆಯ ಸೂಪರಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ, ಯಾವುದಕ್ಕಾದ್ರೂ ಸರಿ, ಗೀ ರೈಸ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತದೆ ಇದು ಮೊಟ್ಟೆ ಕೈಮಾ ಸಾರು. ನಾವು ಮಟನ್ನು ಕೈಮಾ ಚಿಕನ್ ಕೈಮಾ ತರೋದನ್ನೇ ಮರ್ತು ಬಿಡ್ಬೋದು, ಅಷ್ಟು ಟೇಸ್ಟಾಗಿರುತ್ತೆ ಮಾತ್ರ ಇದು. ಬೇಗಂತ ಪಟ್ಟಂತ ಮಾಡ್ಕೋಬೋದು. ಈಗ ನಾನು ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿಂದ ಅಲಂಕರಿಸ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಸೂಪರಾಗಿದೆ, ತುಂಬ ಟೇಸ್ಟಿಯಾಗಿ ಬಂದಿದೆ ಮಾತ್ರ ಇದು. ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Okay, bye.